ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ದೇವರಹೊಸಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಡಿಬಿ ಯೋಗಾನಂದೀಶ್ ರಾಜೀನಾಮೆ ಸಲ್ಲಿಸಿದ್ದರಿಂದ ಮಂಗಳವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಹೊಸನಿಜ್ಗಲ್ ಗ್ರಾಮದ ಶಂಕರಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ. ದೇವರಹೊಸಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆವರಣದಲ್ಲಿ ನಡೆದ ಅಧ್ಯಕ್ಷ ಹುದ್ದೆಯ ಚುನಾವಣೆಗೆ ಕೇವಲ ಶಂಕರಪ್ಪ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು. ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಸ್ಥಳದಲ್ಲಿ ಸೇರಿದ್ದ ರೈತರು ಮತ್ತು ಆಪ್ತ ವಲಯದವರು ಹಾರ ಹಾಕಿ ಹೂಗುಚ್ಛ ನೀಡಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶಂಕರಪ್ಪ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಗಡಿ ಗ್ರಾಮವಾದ ದೇವರಹೊಸಹಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತಲಿನ ಅನೇಕ ಹಳ್ಳಿಗಳ ರೈತರೊಳಗೊಂಡಂತೆ ರೈತರ ಅನುಕೂಲಕ್ಕಾಗಿ ನಮ್ಮ ಸಂಘದ ಕಚೇರಿ ಇದ್ದು, ಆರ್ಥಿಕವಾಗಿ ಸಂಘಕ್ಕೆ ರೈತರ ವಹಿವಾಟೇ ಆಧಾರವಾಗಿದೆ. ನಮ್ಮ ಸಂಘದಲ್ಲಿ ಒಡವೆ ಸಾಲ, ಬೆಳೆ ಸಾಲ ಸೇರಿದಂತೆ ಅನೇಕ ಸೌಲಭ್ಯಗಳು ಲಭ್ಯವಿದ್ದು, ಜೊತೆಗೆ ನಮ್ಮ ಭಾಗದಲ್ಲಿ ಇರುವ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರನ್ನು ಆರ್ಥಿಕವಾಗಿ ಸ್ವಾವಲಂಬಿಯನ್ನಾಗಿ ಮಾಡುವ ನಮ್ಮ ಹೆಜ್ಜೆಯನ್ನಿಟ್ಟುತ್ತೇವೆ. ನನ್ನ ಮೇಲೆ ವಿಶ್ವಾಸವಿಟ್ಟು ಆಯ್ಕೆ ಮಾಡಿದ ನಿರ್ದೇಶಕರು ಮತ್ತು ಎಲ್ಲ ಮುಖಂಡರಿಗೆ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಶಂಕರಪ್ಪ ಹೇಳಿದ್ದು ಹೀಗೆ.
ವ್ಯವಸಾಯ ಸಹಕಾರ ಸಂಘ ಬ್ಯಾಂಕಿನ ನೂತನ ಅಧ್ಯಕ್ಷರನ್ನಾಗಿ ಮಾಡಿದ ಸರ್ವರಿಗೂ, ನಿರ್ದೇಶಕರಿಗೂ ಹಾಗೂ ಹೆಚ್ಚಿನದಾಗಿ ನಮ್ಮ ಅಣ್ಣನ ಸ್ಥಾನದಲ್ಲಿರುವ ಜಗಜ್ಯೋತಿ ಬಸವೇಶ್ವರವ್ರಿಗೂ ಹಾಗೂ ಅವರ ತಮ್ಮನಾದ ಸತೀಶ್ ಪಟೇಲ್ ಅವರಿಗೂ, ನಮ್ಮ ಅಣ್ಣ ಗುಬ್ಬಣ್ಣ ಸ್ವಾಮಿಯವರಿಗೂ, ಸರ್ವ ಸ್ನೇಹಿತರಿಗೂ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.
ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ
ಮುಂದಿನ ದಿನಗಳಲ್ಲಿ ಈ ಬ್ಯಾಂಕಿನ ಕೆಲಸ ಕಾರ್ಯಗಳನ್ನು ಅತ್ಯುನ್ನತವಾಗಿ ರೈತರಿಗೆ ಅನುಕೂಲವಾಗುವಂತೆ ಮಾಡಿಕೊಂಡು ಹೋಗುತ್ತೇನೆ.
ನಿಮ್ಮ ಹೆಸರು?
ಶಂಕರಪ್ಪ ಕಸ್ಬನಿಗಲ್.
ನೆಲಮಂಗಲ ತಾಲೂಕು ಟಿಎಪಿಎಂಎಸ್ನ ಮಾಜಿ ಅಧ್ಯಕ್ಷ ಹಾಗೂ ಮುಖಂಡ ಜಗಜ್ಯೋತಿ ಬಸವೇಶ್ವರ ಮಾತನಾಡಿ, ರೈತರ ಹಣದಿಂದ ಚುನಾವಣೆ ನಡೆಸಿ ಸಂಘಕ್ಕೆ ಹೊರೆಯಾಗುವ ಬದಲು ಸರ್ವಪಕ್ಷಗಳ ಮುಖಂಡರನ್ನೊಳಗೊಂಡಂತೆ ರೈತರೊಂದಿಗೆ ಚರ್ಚಿಸಿ ಸೂಕ್ತವಾದ ವ್ಯಕ್ತಿಯನ್ನು ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಲಾಗಿದೆ. ಇದಕ್ಕೆ ಎಲ್ಲರ ಸಹಕಾರವೂ ಇದೆ. ಇದರಿಂದ ಯಾವುದೇ ವೈಮನಸ್ಸು ಉಂಟಾಗದೆ ಸೌಹಾರ್ದಯುತವಾಗಿ ಕೆಲಸ ಮಾಡಲು ಸಹಾಯವಾಗುತ್ತದೆ. ಮುಂದಿನ ದಿನಗಳಲ್ಲಿ ಸಹಕಾರಿ ಒಕ್ಕೂಟದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ರೈತರಿಗೆ ತಲುಪಿಸುವ ಅತ್ಯುತ್ತಮ ಸಂಘ ಎನ್ನುವ ಹಿರಿಮೆಯನ್ನು ನಮ್ಮ ಸಂಘ ಪಡೆಯಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ದೇವರಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಇಂದು ಅಧ್ಯಕ್ಷರ ಒಂದು ರಾಜೀನಾಮೆಯಿಂದ ತೆರವಾಗಿದ್ದಂಥ ಸ್ಥಾನಕ್ಕೆ ಇವತ್ತು ಅಧ್ಯಕ್ಷರ ಚುನಾವಣೆ ಇತ್ತು. ನಮ್ಮ ಎಲ್ಲ ಸಂಘದ ನಿರ್ದೇಶಕರು ಸಹ ಒಟ್ಟಾಗಿ ಸೇರಿ ಈ ಒಂದು ಸಂಸ್ಥೆ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ಅವಿರೋಧವಾಗಿ ಕಸ್ಬಾ ನಿಜಗಲ್ಲು ಶಂಕರಪ್ಪನ್ನ ಈ ದಿವಸ ಅಧ್ಯಕ್ಷರನ್ನಾಗಿ ಆಯ್ಕೆಯನ್ನು ಮಾಡಿದ್ದಾರೆ. ಇದು ನಮಗೆಲ್ಲರಿಗೂ ಸಂತೋಷ ತರುವಂಥ ವಿಚಾರ. ಯಾಕೆಂದರೆ ನಮ್ಮ ಸಹಕಾರ ಸಂಘದಲ್ಲಿ ಆಗಲೇ ಎಷ್ಟೋ ವರ್ಷ ಆಗಿದೆ. ಏನೋ ಒಂದು ಈ ಒಂದು ಅವಿರೋಧವಾದಂಥ ಚುನಾವಣೆಯನ್ನು ನಡ್ಸ್ಕೊಂಡ್ಬಂದು ಆಗಲೇ ತುಂಬ ದಿನಗಳಿಂದಲೂ ಈ ಒಂದು ಅವಿರೋಧ ಚುನಾವಣೆ ನಡ್ಕೊಂಡು ಬರ್ತಲೇ ಇದೆ. ಅದೇ ಪ್ರಕಾರವಾಗಿ ಈ ದಿವಸ ತುಂಬ ಅಚ್ಚುಕಟ್ಟಾಗಿ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ಯಾರೂ ಇಲ್ಲ, ಒಬ್ಬರೇ ಒಬ್ಬರು, ಎಲ್ಲರೂ ಸರ್ವಾನುಮತದಿಂದ ನಮ್ಮ ಸಂಘದ ನಿರ್ದೇಶಕರುಗಳೆಲ್ಲರೂ ಇಲ್ಲೇ ಇದ್ದಾರೆ. ಸರ್ವಾನುಮತದಿಂದ ಈ ಒಂದು ಚುನಾವಣೆ ಮುಗೀತು. ಅವಿರೋಧ ಚುನಾವಣೆ ಅಂದ್ಕೊಳ್ಳಿ, ಅವಿರೋಧವಾಗಿ ಚುನಾವಣೆ ಮುಗ್ದೈತೆ. ನಮ್ಮ ಅಧ್ಯಕ್ಷರಾಗಿ ಶಂಕರಪ್ಪ ಮತ್ತು ಉಪಾಧ್ಯಕ್ಷರು ನಮ್ಮ ಹೊಸಳಯ್ಯನವರು, ನಾವೆಲ್ಲರೂ ಸಹ ಒಟ್ಟಾಗಿ ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ತಿಳಿಸೋಕ್ಕೆ ಹರ್ಷನ ವ್ಯಕ್ತಪಡಿಸ್ತೀವಿ.
ಇನ್ನು ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು ಮಾತನಾಡಿದರು.
ವ್ಯವಸಾಯ ಸೇವಾ ಸಂಘದ ನೂತನ ಅಧ್ಯಕ್ಷರಾಗಿ ಶಂಕರಪ್ಪ ಅವರನ್ನು ಆಯ್ಕೆ ಮಾಡಿದಂಥ ಸರ್ವ ಸದಸ್ಯರಿಗೂ ಹಾಗೂ ಈ ಊರಿನ ಪ್ರಮುಖರಾದಂಥ ಜಗಜ್ಯೋತಿ ಬಸವೇಶ್ವರರು, ಸತೀಶ್ ಅವರು, ವೆಂಕಟಾಚಲಪ್ಪನವರು, ಮೇಲ್ವಿಚಾರಕರಾದಂಥ ವಾಣಿ ಮೇಡಮ್ ಅವ್ರಿಗೂ ಮತ್ತು ಎಲ್ಲ ಮತದಾರರಿಗೂ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಈ ಬ್ಯಾಂಕು ಅತ್ಯುತ್ತಮ ಸ್ಥಾನ ಗಳಿಸಬೇಕು ಅಂತ ನನ್ನ ಬಯಕೆ. ಹಾಗಾಗಿ ನೂತನ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ತೊಂದರೆ ಬರದಂಗೆ ಕಾರ್ಯನಿರ್ವಹಿಸಬೇಕು ಅಂತ ಎಲ್ಲ ಈ ಮುಖಾಂತರ ತಮ್ಮಲ್ಲಿ ತಿಳಿಸ್ತೀನಿ.
ಪ್ರತಿ ಸಾರಿನೂ ಚುನಾವಣೆ ಇಲ್ದಂಗೆ ಅವಿರೋಧ ಆಯ್ಕೆನೇ ನಡೆಸ್ಕೊಂಬರ್ತಾ ಇದ್ದಾರೆ. ಎಲ್ಲರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀವಿ ಸರ್? ಒಗ್ಗಟ್ಟಿನ ಬಗ್ಗೆ.
ಚುನಾವಣೆ ನಡೆದರೆ ಬ್ಯಾಂಕಿಗೆ ನಷ್ಟ ಆಗ್ತದೆ. ಹಂಗಾಗಿ ಎಲ್ಲ ನಿರ್ದೇಶಕರು ಸೇರಿ ಚುನಾವಣೆ ಬೇಡ ಅಂತೇಳಿ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ. ಇದೊಂದು ಒಳ್ಳೆ ಬೆಳವಣಿಗೆ.
Okay sir.
ಇನ್ನು ಈ ವೇಳೆಯಲ್ಲಿ ಸಂಘದ ಉಪಾಧ್ಯಕ್ಷ ಡಿಬಿ ಹೊಸಳ್ಳಯ್ಯ, ಮುಖಂಡರಾದ ಗುಬ್ಬಣ್ಣಸ್ವಾಮಿ, ಸುರೇಶ್, ರವಿಕುಮಾರ್, ಮಹೇಶ್, ರಾಮಚಂದ್ರ, ಕಾರ್ಯಕಾರಿ ಮಂಡಳಿ ಸದಸ್ಯರಾದ ಯೋಗನಂದೀಶ್, ರವಿಕುಮಾರ್, ರಮೇಶ್, ರಘು, ರಾಮಚಂದ್ರಯ್ಯ, ಶಿವಶಂಕರಯ್ಯ, ನರಸಿಂಹಯ್ಯ, ಸರೋಜಮ್ಮ, ಗೌರಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟಾಚಲಯ್ಯ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಾಣಿ ಇನ್ನಿತರರು ಉಪಸ್ಥಿತರಿದ್ದರು. ಈ ಒಂದು ಆಯ್ಕೆ ಪ್ರಕ್ರಿಯೆಯ ದೃಶ್ಯಾವಳಿಗಳು ಹೀಗಿದೆ. ವಿಡಿಯೋ ಜರ್ನಲಿಸ್ಟ್ ಗಿಗ್ಗು ಪೆಸ್ಟಿದ್ರ ಜೊತೆ ಕೆ ಕೆ ರಾಮ್, kadamba kadga news, ದೇವರಹೊಸಹಳ್ಳಿ, ದಾಬಸ್ಪೇಟೆ.